ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ಮಂಗಳೂರು ಸ್ಟೈಲ್ನ ಗೋಲಿ ಬಜೆ ಮಾಡ್ತಾಯಿದ್ದೀನಿ. ಇದು ತುಂಬ ರುಚಿಯಾಗೂ ಇರುತ್ತೆ ತಿನ್ನಲಿಕ್ಕೆ. ಬೋಂಡ ಬಜ್ಜಿ ಯಾವ ರೀತಿ ನಾವು ಮಾಡ್ಕೋತೀವೋ ಅದೇ ರೀತಿಯಾಗಿ ಇದು ಕೂಡ ಮಾಡೋದು ತುಂಬ ರುಚಿಯಾಗೂ ಇರುತ್ತೆ. ನಾನು ಕೂಡ ತುಂಬ ಸಲ ಇದನ್ನು ತಿಂದಿದ್ದೀನಿ, ಟ್ರೈ ಮಾಡಿದ್ದೀನಿ. ಮೇಲ್ಗಡೆ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಸ್ಪಂಜ್ ರೀತಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೊಬ್ಬರಿ ಚಟ್ನಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ತಿಂಡಿಗೆ ಯಾವುದಕ್ಕಾರ ನೀವು ಮಾಡ್ಕೊಂಡು ತಿನ್ಬೋದು. ಸೊ ಅದು ಯಾವ ರೀತಿ ಮಾಡೋದು ಅಂತಂದರೆ, ಫಸ್ಟು ಒಂದು ಕಪ್ಪಷ್ಟು ನಾನು ಮೈದಾ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಇದ್ರ ಜೊತೆ ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದೀನಿ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ. ವಿಡಿಯೋದಲ್ಲಿ ರೆಕಾರ್ಡಿಂಗ್ ಆಗಿಲ್ಲ, ಅದಕ್ಕೆ ಸಾರಿ. ಮತ್ತು ಇದಕ್ಕೆ ಹಾಕೋ ಐಟಮ್ಸು, ಫಸ್ಟು ಒಂದು ಸ್ವಲ್ಪ ಕೊಬ್ಬರಿನ ತುರ್ಕೊಂಡಿದ್ದೀನಿ. ಹೆಚ್ಚು ಕೂಡ ಹಾಕೋಬೋದು ಸಣ್ಣದಾಗಿ, ಇಲ್ಲ ತುರ್ಕೊಂಡು ಕೂಡ ಹಾಕ್ಬೋದು ನೀವು. ನೆಕ್ಸ್ಟು 1 ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು 2 ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿದ್ದೀನಿ. ಮತ್ತು ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಕೂಡ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಕಾಲು ಚಮಚ ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಸಕ್ಕರೆನ ಹಾಕೊಡ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ನೆಕ್ಸ್ಟು ಒಂದು ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ ನಾನು. ಈಗ ಒಂದು ಅರ್ಧ ಚಮಚ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಅಂತಲೇ ಏನಿಲ್ಲ, ಎಲ್ಲನೂ ಫಸ್ಟಿಗೆ ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ನಡೆಯುತ್ತೆ. ನಾನು ಸ್ವಲ್ಪ ಮಧ್ಯ ಮಧ್ಯನೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇದ್ರ ಜೊತೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆನ. ನೆಕ್ಸ್ಟು ಒಂದು 2ರಿಂದ 3 ಸ್ಪೂನಷ್ಟು ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಈ ಮೊಸರು ತುಂಬ ಇಂಪಾರ್ಟೆಂಟು ಇದಕ್ಕೆ. ಸೊ ಹಾಕ್ಕೊಂಡು ಚೆನ್ನಾಗಿ ಇವಾಗ ನೀವು ಹಿಟ್ಟನ್ನು ಈಗ ಬಜ್ಜಿ ಅಥವಾ ಏನಾರು ಮಾಡಲಿಕ್ಕೆ ಯಾವ ರೀತಿ ಮಿಕ್ಸ್ ಮಾಡ್ತೀರೋ ಆ ರೀತಿಯಾಗಿ ನೀರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ನೀವು ನೀರನ್ನು ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಅಂತಂದರೆ ಅದು ಫುಲ್ಲು ತೆಳುವಾಗೂ ಆಗಬಾರ್ದು, ಫುಲ್ ಗಟ್ಟಿನೂ ಇರಬಾರ್ದು. ಸೊ ಒಂದು ಮೀಡಿಯಮ್ ಆಗಿರಬೇಕು. ಈ ಲೆವೆಲ್ಗೆ ನಾನು ತೋರಿಸ್ತಾ ಇದ್ದೀನಲ್ವ, ಆ ಲೆವೆಲಿಗೆ ಇರಬೇಕು. ಅದು ಫುಲ್ಲು ಸ್ವಲ್ಪ ಜಿಗಿ ಜಿಗಿಯಾಗಿರಬೇಕು, ಪೂರ್ತಿ ಇಳ್ಕೊಳ್ಳಬಾರ್ದು, ಹಂಗಂತ ಕೈನಲ್ಲಿ ನಿಂತ್ಕೋಬಾರ್ದು. ಸ್ವಲ್ಪ ಮಟ್ಟಿಗಾರ ಒಂದು ಸ್ವಲ್ಪ ತೆಳುವಾಗಿರಬೇಕು. ಸೊ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಈಗ ಮಾಡಿಕೊಂಡು ಸುಮಾರು 1 ಅವರ್ ಅಂತೂ ಬಿಡಲೇಬೇಕಾಗುತ್ತೆ ಇದನ್ನು, 1 ಅವರ್ 2 ಅವರು. ನಾನು 1 ಅವರ್ ಬಿಟ್ಟಿದ್ದೆ. 1 ಅವರ್ ಆದ ನಂತರ ಈ ರೀತಿಯಾಗಿರುತ್ತೆ, ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಅದು. ಸೊ ಈ ರೀತಿಯಾಗಿ ಬರಬೇಕದು. ನೋಡ್ತಾ ಇರಿ, ಕೈಯಿಂದ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಇಳಿತಾ ಇದೆ, ಈ ರೀತಿಯಾಗಿ ಇಳಿಬೇಕದು. ಇವಾಗ ಎಣ್ಣೆಗೆ ನಾವು ಯಾವ ರೀತಿ ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ಅನ್ನೋದನ್ನ ತೋರಿಸ್ತೀನಿ, ನೋಡ್ತಾ ಇರಿ. ಈಗ ನಾವು ಹಾಕ್ತಾ ಇದೀವಲ್ವ, ಹಾಕಿ ಕೂಡಲೇ ಜಸ್ಟು ಒಂದೊಂದು ಸ್ಪೂನಷ್ಟು ಇಳ್ಕೋಬೇಕದು ಕೈಯಿಂದ ಹಾಕಿದಾಗ. ಆ ಒಂದೊಂದು ಸ್ಪೂನಲ್ಲಿ ಹಿಡಿದ್ರೆ ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರ ಹಾಕಬೇಕು, ಯಾಕಂದರೆ ಅವು ತುಂಬ ಉಪ್ತಾವ ಒಂದು ಹಾಕಿದ ನಂತರ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ, ಆದಷ್ಟು ಚೆನ್ನಾಗಿ ಬರುತ್ತೆ ಇದು. ಹಾಕಿದ ನಂತರ ಅವು ಬಜೆಗಳನ್ನೆಲ್ಲ ನೀವು ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಕರಿಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಲೈಟಾಗಿ ನೀವು ಈ ರೀತಿಯಾಗಿ ಎಣ್ಣೆನಲ್ಲಿ ಸ್ವಲ್ಪ ಕರೀತಾ ಇರಬೇಕಾಗುತ್ತೆ. ಇವಾಗ ಪೂರ್ತಿ ಕರ್ದಿದ್ದೀವಿ ನಾವು. ಈ ರೀತಿ ಲೈಟ್ ಗೋಲ್ಡನ್ ಕಲರ್ ಬಂದ ಕೂಡಲೇ ಇದು ಆಗಿದೆ ಅಂತಲೇ ಅರ್ಥ. ಎಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ, ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮೇಲ್ಗಡೆ ಬೆಂದಿರೋ ಥರ ಕಾಣುತ್ತೆ, ಸೀದೋಗಿರೋ ಥರ. ಸೊ ಒಳಗಡೆ ಏನೋ ಇದಾಗಿರಲ್ಲ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ನೋಡ್ಕೋತಾ ಇದ್ದೀರಲ್ವ, ಚೆನ್ನಾಗಿ ಬಂದಿದೆ ಇವಾಗ.
ನಾವು ಹಾಕಿದ್ದು 1 ಕಪ್ ಮೈದಾಗೆ ತುಂಬಾ ಆಗಿದಾವೆ, ಒಂದು 20ರಿಂದ 25 ಬೋಂಡಗಳು ಬಂದಿದ್ದಾವೆ. ಸೊ ಇಷ್ಟಂತೂ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ 1 ಕಪ್ ಸಾಕು ಅಂತ ನಾನು ಮಾಡಿರೋದು. ಸೊ ಈಗ ನೀವು ಕೂಡ ಜಾಸ್ತಿ ಬೇಕು ಅಂತಂದರೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನು ಒಂದು 2ರಿಂದ 3 ಸಲ ಅಷ್ಟೊತ್ತಿಗೆ ಈ ಪೂರ್ತಿ ನಾನೇನು ಮಾಡ್ಕೊಂಡಿದ್ನಲ್ವ ಹಿಟ್ಟು ಅಲ್ಲಿ ಖಾಲಿಯಾಗಿದೆ. ಓಕೆ, ಈಗ ಮಂಗಳೂರಿನ ಗೋಲಿ ಬಜೆ ರೆಡಿಯಾಗಿದೆ. ಮೇಲ್ಗಡೆ ಎಷ್ಟು ಕ್ರಿಸ್ಪಿಯಾಗಿ, ಒಳಗಡೆ ತುಂಬ ಅಂದರೆ ತುಂಬ ಸ್ಮೂತಾಗಿದೆ. ಒಳ್ಳೆ ಬ್ರೆಡ್ ನಾವು ಯಾವ ರೀತಿ ಬನ್ನು ಇರುತ್ತಲ್ವ, ಬನ್ ರೀತಿನಲ್ಲಿ ರೆಡಿಯಾಗಿದೆ ಮಾತ್ರ. ಸೊ ಚಟ್ನಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನು, ಮಿಸ್ ಮಾಡ್ಕೋಬೇಡಿ. ಯಾವಾಗಾರ ಟೀ ಟೈಮಿಗೆ ಅದಕ್ಕೆ ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನೇ ಮಾಡ್ಕೊತೀನಿ, ತುಂಬಾ ರುಚಿಯಾಗಿರುತ್ತೆ. ಏನು ಆದಷ್ಟು ಮೈದಾ ಕಂಟ್ರೋಲ್ ಮಾಡ್ಬೇಕಲ್ವ, ಹಂಗಾಗಿ ಇದನ್ನು ಯಾವಾಗಾರು ಒಂದು ಸಲ ಮಾತ್ರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. So thanks for watching.